ನರೇಂದ್ರ ಮೋದಿಯವರು ಮೂವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳನ್ನ ಅದು ಕಿಸಾನ್ ಸಮ್ಮಾನ್ ಮೂಲಕ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮೂಲಕ, ಹೀಗೆ ನೂರಾರು ಯೋಜನೆಗಳ ಮೂಲಕ ಒಂದು ರೂಪಾಯಿ ಕೂಡ ಮಧ್ಯವರ್ತಿಗಳ ಪಾಲ ಪಾಲಾಗದಂತೆ ತಲುಪಿಸಿದ್ದಾರೆ. ಇದು ನಮಗಿರುವಂತ ನಿಯತ್ತು. ಈ ನಿಯತ್ತಿನ ಆಧಾರದಲ್ಲಿ ಜನರ ಮುಂದೆ ಹೋಗ್ತೇವೆ. ಈ ನಿಯತ್ತಿನ ಕಾರಣಕ್ಕೆ, ಈ ನೇತೃತ್ವದ ಕಾರಣಕ್ಕೆ, ನಮ್ಮ ನೀತಿಯ ಕಾರಣಕ್ಕೆ ಇಡೀ ದೇಶದಲ್ಲಿ ಜನಬೆಂಬಲ ನಮಗೆ ವ್ಯಾಪ್ತ ವ್ಯಕ್ತವಾಗ್ತಾ ಇದೆ. ಮೋದಿಜಿಯವರು ಈ ಪ್ರಣಾಳಿಕೆಯಲ್ಲಿ ಪ್ರಮುಖವಾಗಿ ನಾಲ್ಕು ಜಾತಿಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಆ ಜಾತಿ ಯಾವುದು ಅಂತ ಹೇಳಿದ್ರೆ ಬಡವರು, ಮಹಿಳೆಯರು, ರೈತರು ಮತ್ತು ಯುವಕರು. ಬಡವರು, ಮಹಿಳೆಯರು, ರೈತರು ಮತ್ತು ಯುವಕರು. ಅದು ಆ ನಾಲ್ಕು ಜಾತಿಗಳಿಗೆ ವಿಶೇಷವಾಗಿ ಆದ್ಯತೆ ಕೊಟ್ಟು ದೇಶವನ್ನು ಅಭಿವೃದ್ಧಿ ಪಥದ ಕಡೆಗೆ ತೆಗೆದುಕೊಂಡು ಹೋಗುವಂತ ಸಂಕಲ್ಪ ಇದರೊಳಗಡೆ ಇದೆ. ಬಿಜೆಪಿ ಗ್ಯಾರಂಟಿ ಜನರ ಬದುಕನ್ನು ಬದಲಾಯಿಸುತ್ತೆ. ಬಿಜೆಪಿಯ ಗ್ಯಾರಂಟಿಯ ಪರಿಣಾಮ ಇಪ್ಪತ್ತೈದು ಕೋಟಿ ಜನ, ಭಾರತದ ಜನ ಅತಿ ಕಡುಬಡತನದಿಂದ ಬಡತನ ಮುಕ್ತರಾಗಿದ್ದಾರೆ ಅಂತಕ್ಕಂಥದನ್ನ ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. ಅದು ಬದುಕನ್ನು ಬದಲಾಯಿಸೋದು ಮೋದಿಜಿಯವರ ಗ್ಯಾರಂಟಿ. ಸೃಷ್ಟಿ ಮಾಡೋದು, ಆಮೇಲೆ ಹರಕೆಯ ಕುರಿಗಳನ್ನಾಗಿ ಪರಿವರ್ತನೆ ಮಾಡೋದು. ಮೋದಿ ಗ್ಯಾರಂಟಿ ದೇಶವನ್ನ ಅಭಿವೃದ್ಧಿಯ ಪಥಕ್ಕೆ ತೆಗೆದುಕೊಂಡು ಹೋದ್ರೆ, ಮೋದಿ ಗ್ಯಾರಂಟಿಯ ಪರಿಣಾಮವಾಗಿ ನಾನು ಮಾಹಿತಿಯನ್ನ ಮಾಹಿತಿಯನ್ನ ಪುಸ್ತಕದಲ್ಲಿ ಕೊಟ್ಟಿದ್ದೇವೆ, ಹಾಗಾಗಿ ವಿವರಕ್ಕೆ ಹೋಗೋದಿಲ್ಲ. ಮುನ್ನೂರೈವತ್ತಕ್ಕೂ ಹೆಚ್ಚು ಮೆಡಿಕಲ್ ಕಾಲೇಜುಗಳು, ಹದಿನೈದಕ್ಕೂ ಹೆಚ್ಚು all India medical science, I I T, triple I T, Vande Bharat express, railway doubling, ರಾಷ್ಟ್ರೀಯ ಹೆದ್ದಾರಿ, ವಿಮಾನ ನಿಲ್ದಾಣಗಳು, ವಿಶ್ವವಿದ್ಯಾಲಯಗಳು, ಕಾಲೇಜುಗಳು, ಈ ರೀತಿ ನೂರು ಲಕ್ಷ ಕೋಟಿ ರೂಪಾಯಿಗಳ ನೂರು ಲಕ್ಷ ಕೋಟಿ ರೂಪಾಯಿಗಳ ಹಂಡ್ರೆಡ್ ಲ್ಯಾಕ್ ಕ್ರೋರ್ ರುಪೀಸ್ ಮೋದಿಜಿಯವರು ಮೂಲಸೌಕರ್ಯದ ಅಭಿವೃದ್ಧಿಗೆ ವಿನಿಯೋಗಿಸ್ತಾ ಇದ್ದಾರೆ. ಇದು ದೇಶವನ್ನ ವಿಕಸಿತ ಭಾರತವನ್ನಾಗಿ ಮಾಡುತ್ತೆ. ಬಡವರನ್ನ ಬಡತನ ಮುಕ್ತವನ್ನಾಗಿ ಮಾಡೋದು, ಬದುಕನ್ನು ಬದಲಾಯಿಸೋದು ಮೋದಿ ಗ್ಯಾರಂಟಿ.
ಮೀನು ಹಿಡಿಬೇಕಾದ್ರೆ ಬಲೆ ಹಾಕಿ ಮೀನು ಹಿಡಿತೇವೆ, ಗಾಳ ಹಾಕಿ ಮೀನು ಹಿಡಿತೀವಿ. ಗಾಳ ಅಂತಾರೆ ಏನ್ ಹೇಳ್ತಾರೆ? ಗಾಳಕ್ಕೆ ಎರೆಹುಳು ಸಿಗಿಸ್ತೀವಿ. ಎರೆಹುಳು ಸಿಗಿಸೋದು ಮೀನಿಗೆ ಆಹಾರ ಕೊಡಬೇಕು ಅಂತ ಅಲ್ಲ. ಎರೆಹುಳು ಸಿಗಿಸೋ ಉದ್ದೇಶ ಎರೆಹುಳುವಿನ ಆಸೆಗೆ ಮೀನು ಬಂದ್ರೆ ಅದು ಗಾಳಕ್ಕೆ ಸಿಗಾಕೊಂಡ್ಲಿ ಅಂತೇಳಿ. ಕಾಂಗ್ರೆಸ್ ಗ್ಯಾರಂಟಿ ಗಾಳಕ್ಕೆ ಸಿಗಿಸಿದ ಎರೆಹುಳುವಿನ ತರ. ಅವ್ರ ಉದ್ದೇಶ ಮತಗಳಿಕೆ ಮಾತ್ರ. ಮತಗಳಿಕೆಯ ನಂತರ ಭ್ರಷ್ಟಾಚಾರ, ಮತಗಳಿಕೆಯ ನಂತರ ಲೂಟಿ, ಅವ್ರ ಉದ್ದೇಶ ಇರ್ತಕ್ಕಂಥದ್ದು. ಮೂಲಸೌಕರ್ಯಕ್ಕೆ ಒಂದು ರೂಪಾಯಿನೂ ಕೂಡ ಈ ಹತ್ತು ತಿಂಗಳಲ್ಲಿ ಹೊಸ ಯೋಜನೆಗಳಿಗೆ ಇನ್ವೆಸ್ಟ್ ಮಾಡಿದಂಥ ಉದಾಹರಣೆ ಕರ್ನಾಟಕದಲ್ಲಿ ಇಲ್ಲ. ಬದಲಿಗೆ ಬೆಲೆ ಏರಿಕೆ ಮಾಡಿದ್ದು, ಭ್ರಷ್ಟಾಚಾರವನ್ನು ವ್ಯಾಪಕಗೊಳಿಸಿದ್ದು, ಭ್ರಷ್ಟಾಚಾರವನ್ನು ಹೆಚ್ಚು ಮಾಡಿದ್ದು, ಭ್ರಷ್ಟಾಚಾರ ಮಾಡೋದಕ್ಕೆ ಮಾಡೋದಕ್ಕೆ ಹೊಸ ಹೊಸ ಮಾರ್ಗಗಳನ್ನು ಹುಡುಕಿದ್ದು ಅವರಿಗೆ ಹತ್ತು ತಿಂಗಳಲ್ಲಿ ಮಾಡಿರುವಂತಹ ಸಂಗತಿಗಳು. ಮತ್ತು ಅಸಂತುಷ್ಟರನ್ನ ಸಂತುಷ್ಟಿಗೊಳಿಸೋದಿಕ್ಕೆ ನೋಡಿ, ಕ್ಯಾಬಿನೆಟ್ ಮಿನಿಸ್ಟರ್ಸ್ ಇರೋದು ಇನ್ಕ್ಲೂಡಿಂಗ್ ಸಿ ಎಂ ಮೂವತ್ನಾಲ್ಕು, ಐವತ್ತಾರು ಜನ ಕ್ಯಾಬಿನೆಟ್ ಗ್ರೇಡ್ನ ಕೊಟ್ಟಿದ್ದಾರೆ. ಐವತ್ತಾರು ಜನರಿಗೆ ಕ್ಯಾಬಿನೆಟ್ ಇದ್ರೆ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಮೂವತ್ನಾಲ್ಕು, ಕ್ಯಾಬಿನೆಟ್ ಗ್ರೇಡ್ ಐವತ್ತಾರು. ಅತೃಪ್ತಿಯನ್ನ ಸಂತೃಪ್ತಿಗೊಳಿಸ ಅತೃಪ್ತರನ್ನ ಸಂತೃಪ್ತಿಗೊಳಿಸೋದಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ದಾಖಲೆ ಪ್ರಮಾಣದಲ್ಲಿ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಕೊಟ್ಟು ಲೂಟಿ ಹೊಡೆಯೋದಕ್ಕೆ ಅವರಿಗೊಂದು ಲೈಸೆನ್ಸ್ ಅನ್ನ ಕೊಟ್ಟುಬಿಟ್ಟಿದ್ದಾರೆ. ಇದು ಅವ್ರದ್ದು ದೂರದೃಷ್ಟಿ ಇಲ್ಲದ, ಮೂಲಸೌಕರ್ಯಕ್ಕೆ ಆದ್ಯತೆ ಕೊಡದ ನೀತಿ ಕಾಂಗ್ರೆಸ್ ನೀತಿ. ಆದರೆ ನಮ್ಮ ನೀತಿ ಮೂಲಸೌಕರ್ಯದ ಅಭಿವೃದ್ಧಿಯ ಮೂಲಕ ಬದುಕನ್ನು ಬದಲಾಯಿಸಿ, ಭಾರತವನ್ನು ಬಲಗೊಳಿಸಿ ವಿಶ್ವಗುರು ಭಾರತವನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ನೀತಿ. ಉಳಿದ ಸಂಗತಿಗಳನ್ನು ನಮ್ಮ ಪ್ರಣಾಳಿಕೆಯಲ್ಲಿ ವಿವರವಾಗಿ ಕೊಟ್ಟಿದ್ದೇವೆ. ಹಾಗಾಗಿ ಆ ವಿವರಕ್ಕೆ ನಾನು ಹೋಗಿಲ್ಲ. ಅದರಲ್ಲಿ ರಾಜ್ಯಕ್ಕೆ ಸಂದಾಯವಾಗಿರೋದು, ಕೇಂದ್ರದ ಫಲಾನುಭವಿಗಳೆಷ್ಟು ಅನ್ನೋದರ ಸಂಪೂರ್ಣ ವಿವರ ಅದರಲ್ಲಿದೆ. ಶೇಕಡ ಎಂಬತ್ತರಷ್ಟು ಒಂದಲ್ಲ ಒಂದು ರೀತಿ ಯೋಜನೆಯ ಫಲಾನುಭವಿಗಳು ಭಾರತದ ಜನಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋದೇ ಒಂದು ದೊಡ್ಡ ಹೆಮ್ಮೆಯ ಸಂಗತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕುರಿತಾಗಿ, ನಮ್ಮ ನೀತಿಯ ಕುರಿತಾಗಿ ನಮ್ಮ ವಿಚಾರವನ್ನು ನಿಮ್ಮ ನಡುವೆ ಹಂಚಿಕೊಂಡಿದ್ದಾರೆ. ನಿಮ್ಮ ಪ್ರಶ್ನೆಗಳಿದ್ರೆ ಕೇಳಬಹುದು. ಎಲೆಕ್ಟ್ರೋಲ್ ಬಾಂಡಿನ ಅವಶ್ಯಕತೆ ಇದೆ ಅಂತ ಹೇಳಿದರು. ಎಲೆಕ್ಟ್ರೋಲ್ ಬಾಂಡ್ ಎಲ್ಲಾ ಪಾರ್ಟಿಗೂ ಕೊಟ್ಟಿದ್ದಾರೆ, ಕಾಂಗ್ರೆಸ್ಸಿಗೂ ಕೊಟ್ಟಿದ್ದಾರೆ, ಟಿ ಎಂ ಸಿಗೂ ಕೊಟ್ಟಿದ್ದಾರೆ, ಡಿ ಎಂ ಕೆಗೂ ಕೊಟ್ಟಿದ್ದಾರೆ, ಆರ್ ಜೆ ಡಿಗೂ ಕೊಟ್ಟಿದ್ದಾರೆ, ಜೆ ಡಿ ಯುಗೂ ಕೊಟ್ಟಿದ್ದಾರೆ, ಆಮ್ ಆದ್ಮಿ ಪಾರ್ಟಿಗೂ ಕೊಟ್ಟಿದ್ದಾರೆ.
ಅವ್ರು ಹೆದರ್ಸಿ ಬೆದರಿಸಿ ಸರ್ಕಾರ ತಗೊಂಡಿದೆ ಅನ್ನೋ ಆರೋಪ.
ಹೆದರಿಸಿ ಬೆದರಿಸಿ ತಗೊಂಡಿದ್ದಾರೆ. ನೋಡಿ, ಒಂದ್ ತಿಳಿಯಿರಿ, ಆನ್ ಅಕೌಂಟ್ ಯಾರು ಹೆದರಿಸಿ ಬೆದರಿಸಿ ತಗೊಳ್ತಾರೆ ಅಂತ ಅನ್ಸೋದಿಲ್ಲ. ಹೆದರಿಸಿ ಬೆದರಿಸಿ ತಗೊಳ್ಳೋದು ಏನಿದ್ರು ಅದು ಕಾಂಗ್ರೆಸ್ ಕಲ್ಚರ್.
ಸರ್, ಅರವತ್ತು ವರ್ಷದಲ್ಲಿ ಸಂಗ್ರಹ ಆಗದೆ ಅಮೌಂಟ್ ಹತ್ತು ವರ್ಷದಲ್ಲಿ ಬಿಜೆಪಿ ಮಾಡಿದೆ. ಇದು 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 ಉದಾಹರಣೆ ಇಲ್ಲ ನಮ್ಗೆ.
ಯಾರು ಹೇಳಿದ್ದು ಅರವತ್ತು ವರ್ಷದಲ್ಲಿ ಸಂಗ್ರಹ ಆಗದೆ ಇರೋ ಅಮೌಂಟು ಅಂತ? ಅರವತ್ತು ವರ್ಷದ ಹಿಂದೆ ಅಕೌಂಟೆನ್ಸಿ ಇರಲಿಲ್ಲ. ಯಾವ ಪಾರ್ಟಿಗೆ ಎಷ್ಟು ಹಣ ಬಂತು ಅನ್ನೋದಕ್ಕೆ ದಾಖಲೆ ಇಡುವ ವ್ಯವಸ್ಥೆನೇ ಇರಲಿಲ್ಲ. ನಮ್ಮ ಪ್ರಧಾನಮಂತ್ರಿಗಳು ಅದಕ್ಕೂ ಒಂದು ದಾಖಲೆ ಇರಬೇಕು ಅಂತ ಇಟ್ರು. ದುಡ್ಡು ಕೊಡೋರು ಹಂಗೂ ಕೊಡೋರು, ಆನ್ ರೆಕಾರ್ಡ್ ಕೊಡಬೇಕು ಅಂತಲೇ ಇರಲಿಲ್ಲ.
ದಾಖಲೆ
ಹಂಗೆ ಈಗ
ಎಸ್ ಬಿ I ದಾಖಲೆ ಕೊಡಕ್ಕೆ ರೆಡಿ ಇದ್ದಿದ್ದಿಲ್ಲ. ಸುಪ್ರೀಂ ಕೋರ್ಟ್ ಚಾಟಿ ಹೊಡೆದು ಮೂರು ಸಾರಿ ಬೈದ ಮೇಲೆ ಕೊಟ್ಟಿದ್ದಾರೆ.
ನೋಡಿ, ಒಂದ್ ತಿಳಿರಿ, ನಾನು ಸುಪ್ರೀಂ ಸುಪ್ರೀಂ ಕೋರ್ಟ್ನ ತೀರ್ಪಿನ ಬಗ್ಗೆ ಕಾಮೆಂಟ್ಸ್ ಮಾಡಕ್ ನಾನು ಹೋಗಲ್ಲ.
ಸ್ಟೆಪ್ ಬೈ
ಅದೊಂದು ದೊಡ್ಡ ಚರ್ಚೆಯ ವಿಷಯ. ನಾನು ಅದನ್ನು ಇಲ್ಲಿ ಕಾಮೆಂಟ್ಸ್ ಮಾಡಕ್ ಹೋಗಲ್ಲ, ಸಬ್ಜುಡೀಸ್ ಆಗುತ್ತೆ, ನಾನು ಕಾಮೆಂಟ್ಸ್ ಮಾಡ ಕಾಮೆಂಟ್ಸ್ ಮಾಡಲ್ಲ.
ಅದು ಆರ್ ಟಿ ಐನಲ್ಲೂ ಇಲ್ಲ.
ಆದರೆ ಆದರೆ ಇದನ್ನ ಲೋಕಸಭೆಯಲ್ಲಿ ಆಕ್ಟ್ ಮಾಡಿ, ಪಾರ್ಲಿಮೆಂಟ್ನಲ್ಲಿ ಬಿಲ್ ಪಾಸ್ ಮಾಡಿ ಅಕೌಂಟಬಿಲಿಟಿ ಸೆಟ್ ಮಾಡೋದು. ಒಂದ್ ವೇಳೆ ಈಗ ನೀವು ಒಪ್ತೀರಾ, ಆ, ಈ ಬಾಂಡ್ ಬರೋಕ್ಕಿಂತ ಮುಂಚೆ ರಾಜಕೀಯ ಪಕ್ಷಗಳಿಗೆ ಯಾರೋ ದೇಣಿಗೆ ಕೊಡ್ತಾನೆ ಇರ್ಲಿಲ್ವಾ? ಯಾರು ಎಷ್ಟು ಕೊಟ್ಟರು ಅನ್ನೋದು ಮಾಹಿತಿ ಏನಾದರೂ ಇದೆಯಾ? ಮೊದಲನೇ ಬಾರಿಗೆ ಆ ರೀತಿ ಮಾಹಿತಿ ನಿಮ್ಗೆ ಸಿಕ್ಕಿದೆ ಅಂದ್ರೆ because of that bill. ಆ ಬಿಲ್ ಇಲ್ಲದೆ ಇದ್ರೆ ಮಾಹಿತಿನೇ ಇಲ್ಲ. ಈಗಲೂ ರಾಜಕೀಯ ಪಕ್ಷಗಳಿಗೆ ಉದ್ದಿಮೆದಾರರು ಅವ್ರ ಶಕ್ತಾನುಸಾರ ಅವ್ರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೊಡ್ತಾರೆ. ಯಾಕೆಂದ್ರೆ ಆ ಬಾಂಡ್ ಇದ್ರೆ ನಿಮ್ಗೆ ಓಪನ್ ಡಾಕ್ಯುಮೆಂಟ್ಸ್. ಆ ಬಾಂಡ್ ಇಲ್ಲದೆ ಇರೋದ್ರಿಂದ ನಾಳೆನೂ ಕೊಡ್ತಾರೆ ದುಡ್ಡನ್ನ, ನಿಮ್ಗೆ ಯಾವ ಮಾಹಿತಿನೂ ಸಿಗಲ್ಲ.
ಈ ಮಾಹಿತಿ ಬಿಜೆಪಿ ಕೊಟ್ಟಿಲ್ಲ, ದಯವಿಟ್ಟು ಇದು ಮಾಡಬೇಡಿ. ಬಿಜೆಪಿ ಕೊಟ್ಟಿಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಮೇಲೆ ಅನಿವಾರ್ಯವಾಗಿ ಬಂದಿರುವಂತ ಮಾಹಿತಿ. ಬಿಜೆಪಿ ಎಂದು ಓಪನ್ ಆಗಿ ಹತ್ತು ವರ್ಷದಿಂದ ಕೊಟ್ಟಿಲ್ಲ.
ನೋಡಿ ಅಂದ್ರೆ ಆ ಬಿಲ್ ತರದೇ ಇದ್ರೆ ಆ ಬಾಂಡ್ ಕೊಡುವ ಸಿಸ್ಟಮೇ ಬರ್ತಿರ್ಲಿಲ್ಲ. ಆ ಬಿಲ್ ತಂದಿದ್ರಿಂದ ಬಾಂಡ್ ಕೊಡೋ ಸಿಸ್ಟಮ್ ಬಂತು.
ಮಹಿಳಾ ಕಾಂಗ್ರೆಸ್ಗೆ ಹೋಗಿ ಧಿಕ್ಕಾರವನ್ನು ಕೂಗಿದ್ದಾರೆ. ಮಹಿಳೆಯರ ಬಗ್ಗೆ ಕುಮಾರಸ್ವಾಮಿ ಅವರು ಕೀಳುಮಟ್ಟದ ಪದ ಬಳಸಿ ಮಾತನಾಡಿದ್ದಾರೆ ಅನ್ನೋ ಆರೋಪ.
ಅದು ಕಾಂಗ್ರೆಸ್ ಪ್ರಾಯೋಜಿತವಾಗಿರ್ತಕ್ಕಂಥ ಪ್ರತಿಭಟನೆ. ಅದು ಕಾಂಗ್ರೆಸ್ ಪ್ರಾಯೋಜಿತ. ಅವರಿಗೆ ಸೋಲಿನ ಹತಾಶೆ ಕೂಡಿದೆ. ಮೊನ್ನೆ ದೇವೇಗೌಡರು ಮೈಸೂರಿನ ಸಭೆಯಲ್ಲಿ ಗರ್ಜಿಸಿದ ನಂತರ ಅವರಿಗೆ ಭಯ ಪ್ರಾರಂಭ ಆಗಿದೆ. ಆ ಭಯ ಭಯಭೀತರಾಗಿ ಮಹಿಳಾ ಕಾರ್ಯಕರ್ತರನ್ನ, ಅವರದೇ ಪಕ್ಷದ ಮಹಿಳಾ ಕಾರ್ಯಕರ್ತರನ್ನ ಮುಂದೆ ಬಿಟ್ಟು ಈ ಪ್ರಹಸನವನ್ನ ಮಾಡಿದ್ದಾರೆ. ಕಾಂಗ್ರೆಸ್ಸಿಗಿರುವಂಥ ಮಹಿಳೆಯರ ಬಗೆಗಿನ ಗೌರವ ಕಂಗನಾ ರಣಾವತ್ ಬಗ್ಗೆ ಅವರು ಹೇಳಿದ ಮಾತಿನಿಂದಲೇ ವ್ಯಕ್ತ ಆಗುತ್ತೆ. ಮೋದಿಜಿಯವರ ತಾಯಿಯವರ ಬಗ್ಗೆ ಅವರು ಆಡಿದ ಮಾತಿನಿಂದಲೇ ವ್ಯಕ್ತ ಆಗುತ್ತೆ. ಮೋದಿಜಿಯವರ ಆ, ಪತ್ನಿಯವರ ಬಗ್ಗೆ ಅವರು ಆಡಿದ ಮಾತಿನಿಂದಲೇ ವ್ಯಕ್ತ ಆಗುತ್ತೆ. ಹೇಗೆ ಮಹಿಳೆಯರ ಬಗ್ಗೆ ಎಷ್ಟರ ಮಟ್ಟಿನ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಅವ್ರ ಮಾತೇ ವ್ಯಕ್ತ ಆಗುತ್ತೆ. ಇದು ಕೇವಲ ಪೊಲಿಟಿಕಲ್ ಡ್ರಾಮಾ ಅವ್ರು ಆಡಿರ್ತಕ್ಕಂಥದ್ದು, ಇನ್ನೇನೂ ಅಲ್ಲ. ಅಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ನನ್ನ ಮಾತನ್ನ ತಿರುಚಿಯಾಗಿ ತಿರುಚಿ ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ದಾರೆ. ನನ್ನ ಭಾವನೆನೇ ಬೇರೆ ಇತ್ತು ಅನ್ನೋದನ್ನ. ಹಾಗಾಗಿ ಅದು ಕುಮಾರಸ್ವಾಮಿ ಅವರಿಗೆ ನೀವು ಪ್ರಶ್ನಿಸಬೇಕಾಗಿರೋದು. ಇವ್ರೇನ್ ಮಾಡ್ತಿದಾರಲ್ಲ, ಇವ್ರ ಗೌರವ ಯಾವ ಯಾವ ರೂಪದ ಗೌರವ ಅನ್ನೋದು ನಿಮಗೆ ವ್ಯಕ್ತ ಆಗುತ್ತೆ.
ಸರಿ, ಈ ಸಲ ಬಿಜೆಪಿ ಟಿಕೆಟ್ ವಂಚಿತರು ಪರ್ಯಾಯವಾಗಿ ನಿಲ್ತಾ ಇದ್ದಾರೆ. ಈಶ್ವರಪ್ಪ ಅವರು ಹಿಡ್ಕೊಂಡು ಬಿಜಾಪುರ ಹಿಡ್ಕೊಂಡು ಬೇರೆ ಬೇರೆ ಜಿಲ್ಲೆಗಳಲ್ಲಿ ತಮಗೂ ಕೂಡ ಒಂದ್ ಸ್ವಲ್ಪ ಅಸಮಾಧಾನ ಇತ್ತೇನೋ?
ಒಂದು ವಿಡ್ರಾಯಲ್ವರೆಗೂ ಸಮಯ ಇದೆ. ನಾವು ಬಹುತೇಕ ಕ್ಷೇತ್ರಗಳಲ್ಲಿ ಬಂಡಾಯವನ್ನು ಶಮನಗೊಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಇನ್ನು ಕೆಲವರು ಅಲ್ಲೊಬ್ರು ಇಲ್ಲೊಬ್ರು ಅಸಮಾಧಾನಿತರು ಇದ್ರೆ ಅವರಿಗೆ ಸಮಾಧಾನ ಪಡಿಸ್ತೇವೆ. ಎಲ್ರಿಗೂ ಹೇಳೋದು ಒಂದೇ ಮಾತು, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ನಾನು ಅಸಮಾಧಾನಿತ ಅಲ್ಲ. ಎಲ್ಲೂ ನಿಮ್ಮ ನಡುವೆ ಖಾಸಗಿಯಾಗಲಿ ಸಾರ್ವಜನಿಕ ರೂಪದಲ್ಲಾಗಲಿ ನನಗೆ ಅಸಮಾಧಾನ ಇದೆ ಅಂತ ನಾನು ವ್ಯಕ್ತಪಡಿಸಿಲ್ಲ. ಹಾಗಾಗಿ ನಾನು ಅಸಮಾಧಾನಿತ ಅಲ್ಲ. ಅಸಮಾಧಾನಿತ ಆಗಿದ್ರೆ ಇಡೀ ರಾಜ್ಯದ ಉದ್ದಗಲಕ್ಕೆ ಕಾಲಿಗೆ ಚಕ್ರ ಕಟ್ಕೊಂಡು ಸುತ್ತಾ ಇರಲಿಲ್ಲ. ಒಂದೇ ಗುರಿ ನಮಗಿರೋದು ಮೋದಿ ಮತ್ತೊಮ್ಮೆ. ನಮ್ಮ ರಾಜ್ಯದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಪ್ರಯತ್ನ ಪಡೋದು ಮತ್ತು ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಆಶಯ. ಯಾಕೆ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿದ್ರೆ, ಮೋದಿಗಿಂತ ಉತ್ತಮ ನಾಯಕ ಯಾರಿದ್ದಾರೆ ತೋರಿಸಿ. ಈಗ ಇಂಡಿ ಅಲಯನ್ಸ್ನಲ್ಲಿ ಗಂಡು ಯಾರು ಅಂತ ಗೊತ್ತಿಲ್ಲ, ಯಾರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್? ಗಂಡಿಲ್ದೆ ಹೆಣ್ಣು ಕೇಳಕ್ ಹೋದ್ರೆ ಯಾರಪ್ಪ ಗಂಡು ಅಂತ ಕೇಳ್ತಾರಲ್ವಾ? ಹಾಗೆ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳ್ದಲೇನೆ ಓಟ್ ಕೇಳಕ್ ಹೋದ್ರೆ ಯಾರಿಗೆ ಓಟ್ ಹಾಕ್ಬೇಕು ಅಂತ ಕೇಳ್ತಾರಲ್ವಾ? ಯಾರಿಗೆ ಓಟ್ ಹಾಕ್ಬೇಕು, ಯಾತಕ್ಕಾಗಿ ಓಟ್ ಹಾಕ್ಬೇಕು ಅನ್ನೋದಕ್ಕೆ ಅವ್ರಿಗೆ ಸ್ಪಷ್ಟತೆ ಇಲ್ಲ. ಅವ್ರಿಗೆ ಅವರಿಗೆ ರಾಹುಲ್ ಗಾಂಧಿ ಹೆಸರು ಹೇಳಿದ್ರೆ ಬರೋ ಸೀಟು ಬರೋಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಯಾಕೆಂದ್ರೆ ಅವರ ಮೂಲ ಕ್ಷೇತ್ರದಲ್ಲೇನೆ ಸೋತು ಸುಣ್ಣ ಆಗಿ ಈಗ ಅತಿ ಹೆಚ್ಚು ಮೈನಾರಿಟೀಸ್ ಇರೋ ಕಡೆ ಬಂದಿದ್ದಾರೆ. ಐವತ್ತಾರು ಪರ್ಸೆಂಟ್ ಮೈನಾರಿಟಿ ಮೈನಾರಿಟೀಸ್ ಇರೋ ಕಡೆ ಬಂದಿದ್ದಾರೆ ಕೇರಳದಲ್ಲಿ. ಬಹುಶಃ ಏನಾದ್ರು ಕಾಂಗ್ರೆಸ್ ತನ್ನ ನೆಲೆಯನ್ನು ಹುಡುಕ್ಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನದಲ್ಲಿ ಹುಡುಕ್ಬೇಕಾಗತ್ತೆ. ಯಾಕೆಂದ್ರೆ ಭಾರತದಲ್ಲಿ ಎಲ್ಲೂ ಹಿಂದೂ ಮೆಜಾರಿಟಿ ಇರುವಂತ ಕಡೆಗಳಲ್ಲಿ ಗೆಲ್ಲೋ ಸ್ಥಿತಿ ಅವರಿಲ್ಲ. ಹಾಗಾಗಿ ಅವ್ರೇನಾದ್ರು ನೆಲೆ ಹುಡುಕ್ಬೇಕು ಅಂದ್ರೆ, ನೆಲೆ ಕಳ್ಕೊಂಡಾಗ ಹುಡುಕೋಬೇಕು ಅಂದ್ರೆ ಪಾಕಿಸ್ತಾನದಲ್ಲಿ ಹುಡುಕ್ಬೇಕಾಗತ್ತೆ. ಆ ಬಹುಶಃ ಅದಕ್ಕಾಗೇ ಇರಬೇಕು ಅವ್ರು. ಯಾವ ಗೆದ್ದಾಗೆಲ್ಲ ಪಾಕಿಸ್ತಾನ ಜಿಂದಾಬಾದ್, ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ.
ಇಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಂಭ್ರಮಿಸೋದಕ್ಕೆ ಭಾರತದಲ್ಲಿ ಜನವೇ ಇಲ್ಲ. ಕಾಂಗ್ರೆಸ್ ಗೆಲುವನ್ನು ಏನಾದ್ರು ಸಂಭ್ರಮಿಸೋರು ಯಾರು ಇದ್ರೆ ಅವ್ರು ಪಾಕಿಸ್ತಾನದವ್ರು ಇದ್ದಾರೆ. ಇನ್ನು ಅವರು ನೆಲೆನ ಏನಾದ್ರು ಹುಡ್ಕೋಬೇಕು ಅಂತಂದ್ರೆ ಮುಂದೆ ನಮ್ಮ ದೇಶದಲ್ಲಿ ನೆಲೆ ಇಲ್ಲದೆ ಇದ್ದಾಗ ನನಗೇನು ಕಾಳಜಿ ಇಲ್ಲ ರಾಹುಲ್ ಗಾಂಧಿಯವ್ರ ಬಗ್ಗೆ, ಅವ್ರ ರಾಜಕೀಯ ಭವಿಷ್ಯದ ಬಗ್ಗೆ. ಅವರೇನಾದ್ರು ನೆಲೆ ಹುಡ್ಕೊಳ್ಬೇಕು ಅಂತ ಹೇಳಿದ್ರೆ ಪುಕ್ಷಟೆ ಕೊಡೋ ಸಲಹೆ, ಪಾಕಿಸ್ತಾನದಲ್ಲಿ ನೆಲೆ ಹುಡ್ಕೊಬಹುದು.
ಸರ್, ಈಶ್ವರಪ್ಪ ಅವರು ಈಶ್ವರ ಮಾಡ್ತಾನೆ ಕೂಡ ಸುದ್ದಿ ಇದೆ.
ಈಶ್ವರಪ್ಪನವರು ಯಡಿಯೂರಪ್ಪನವರು ಒಡನಾಡಿಯಾಗಿ ಅನಂತಕುಮಾರ್ ಜೊತೆ ಇದ್ದು ನಾಲ್ಕು ದಶಕಗಳ ಕಾಲ ಹೆಚ್ಚು ಪಕ್ಷ ಕಟ್ಟಿದ್ದಾರೆ. ನಾನು ಅವರಲ್ಲಿ ತಮ್ಮ ಮೂಲಕ ವಿನಂತಿ ಮಾಡೋದೇನು ಅಂದ್ರೆ, ಮೋದಿ ಮತ್ತೊಮ್ಮೆ ಅನ್ನುವಂಥ ಜನರ ಭಾವನೆಗೆ ಧಕ್ಕೆ ಆಗಬಾರ್ದು. ನೀವೇ ಹೇಳ್ತಿದ್ರಿ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ. ಹಾಗಾಗಿ ಈ ಸಂದರ್ಭದಲ್ಲಿ ಪಕ್ಷಹಿತ ಮತ್ತು ದೇಶದ ಹಿತವನ್ನು ಆಧರಿಸಿದ ನಿರ್ಣಯವನ್ನೇ ತೆಗೆದುಕೊಳ್ಬೇಕು. ಪಕ್ಷಹಿತ ಮತ್ತು ದೇಶ ಹಿತಕ್ಕೆ ಹಾನಿಯಾಗುವಂತ ಯಾವುದೇ ನಿರ್ಣಯವನ್ನು ತಗೊಳ್ಬಾರ್ದು ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾರೆ.
ಅಲ್ಲ ಸರ್, ಉಚ್ಚಾಟನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತೇನೋ ನಾಮಪತ್ರ ಹಿಂಪಡೆಯಲಿಲ್ಲ ಅಂತಂದ್ರೆ ಉಚ್ಚಾಟನೆ ಮಾಡ್ತಾನೆ ಸುದ್ದಿ ಇದೆ ಸರ್, ಅದೇ ನಿಜಾನ ಅಂತ?
ಅದು ಸಂಬಂಧಪಟ್ಟಂತೆ ನಾನು ಅಥಾರಿಟಿ ಅಲ್ಲ, I am not authority.
ಅಲ್ಲ, ಉಚ್ಚಾಟನೆ ಮಾಡ್ತಿರೋರು.
ಆ ಆ ಸಂಗತಿಗಳನ್ನು ಹೇಳೋದಕ್ಕೆ ಹೇಳುವಂತ ಅಥಾರಿಟಿ ಬೇರೆ ಇದೆ, I am not. ಅವರು ಅವರು ಮಾತ್ರ ಅಲ್ಲ, ಇವರು ಜನರ ಕ್ಯಾಂಡಿಡೇಟ್ ರೀ, ಪಾರ್ಟಿ ಮೀರಿ ಜನರ ಕ್ಯಾಂಡಿಡೇಟ್ ನಮ್ಮ ಜಿಗಜಿಣಗಿ ಅವರು. Irrespective of party, B J P ಸಾಂಪ್ರದಾಯಿಕವಾಗಿ ಬೆಂಬಲಿಸದೇ ಇರೋ ಜನನೂ ಸೇರಿಸಿ ಇವ್ರಿಗೆ ಬೆಂಬಲಿಸ್ತಾರೆ. ಯಾಕೆಂದ್ರೆ ಒಬ್ಬ ಜ ಒಬ್ಬ ಜನನಾಯಕನಾಗಿ ಎಮರ್ಜ್ ಆದಾಗ ಅವ್ರು ಜನರ ಕ್ಯಾಂಡಿಡೇಟ್ ಆಗ್ತಾರೆ. Is people candidate, not only party candidate. ಈಗ ಅವ್ಯಾವುದು ಚರ್ಚೆ ಮಾಡುವ ಸಮಯ ಸಂದರ್ಭ ಇದಲ್ಲ. ಭಗವದ್ಗೀತೆ ಒಂದು ಮಾತು ನಿಮಗೆ ನೆನಪಿರ್ಬೇಕು, ಬಾರದು ಬಪ್ಪದು ಬಪ್ಪದು ತಪ್ಪದು. ಭಾಗ್ಯ ಮೇ है तो भाग कर आएगा, ಭಾಗ್ಯ ಮೇ नहीं है तो आकर भी भाग जाएगा. ಹಾಗಾಗಿ ಯಾವ್ದು ಭಾಗ್ಯದಲ್ಲಿ ಇರುತ್ತೋ ಅದನ್ನು ಯಾರು ತಪ್ಸಕ್ಕಾಗಲ್ಲ. ಪ್ರಯತ್ನ, ಪರಿಶ್ರಮ, ಪಕ್ಷನಿಷ್ಠೆ ಅದು ನನಗಿರುವಂತ ನಾನು ಮಾಡಬೇಕಾಗಿರೋ ಕರ್ತವ್ಯ. ಪಕ್ಷನಿಷ್ಠೆಗೆ ಚ್ಯುತಿ ತಂದಿಲ್ಲ, ಸೋಮಾರಿಯಾಗಿ ಕುಂತ್ಕೊಂಡಿಲ್ಲ. ಉಳಿದಿದ್ದು ಭಗವಂತನ ಇಚ್ಛೆಯಲ್ಲಿ ಏನಿದೆಯೋ ಅದನ್ನು ಕೊಟ್ಟೆ ಕೊಡ್ತಾನೆ. ನಾವೇನು ಕರ್ಮ ಮಾಡ್ತೀವೋ ಅದಕ್ಕೆ ತಕ್ಕ ತಕ್ಕಂತೆ ತಲುಪುತ್ತೆ ಅನ್ನೋದು ನನ್ನ ವಿಶ್ವಾಸ. ಬರಬೇಕಾದ್ರೆ ಕೊಡ್ಬೇಕಾದ್ರೆ ದೇವರು ಏನ್ ಹೇಳ್ತಾರಲ್ಲ, ಎಂಥದ್ದು ಮಾರ್ಕೆಟ್, ಆ ಭಗವಾನ್ ಜಬಿ ದೇತಾ ಹೈ ಚಪ್ಪಡ್ಕೆ ಮಾರ್ಕೆ ದೇತಾ ಹೈ ಅಂತ ಕೊಡ್ಬೇಕಾದ್ರೆ ಬಡ್ಡಿ ಸಮೇತ ಕೊಡ್ತಾರೆ. ಧನ್ಯವಾದ.